ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ನಿಮ್ಮ Karnataka News Beat ಡಿಜಿಟಲ್ ಇಂದ ಕೇಬಲ್ ಚಾನೆಲ್ ಆಗಿ ಹೊರಹೊಮ್ಮಿತ್ತು. ಇದೀಗ ಬೀದರ್ನ ಸಂಸದ ಸಾಗರ್ ಖಂಡ್ರೆ ಅವರು ಲೋಗೋ ಲಾಂಚ್ ಮಾಡುವ ಮೂಲಕ Karnataka News Beat ಸುದ್ದಿ ವಾಹಿನಿಗೆ ಶುಭವನ್ನ ಹಾರೈಸಿದ್ದಾರೆ. ಜೊತೆಗೆ ಸಮಸ್ತ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ.
ಒಂದು ನ್ಯೂಸ್ ಚಾನೆಲ್ ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ನನ್ನ ವತಿಯಿಂದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಒಳ್ಳೆ ರೀತಿಯಲ್ಲಿ ಅವರು ಸೇವೆ ಸಲ್ಲಿಸಲಿ. ಯಾಕಂತಂದ್ರೆ ಮಾಧ್ಯಮದ ಏನು ಒಂದು ಮಹತ್ವ ಇದೆ ತಮ್ಗೆಲ್ಲರಿಗೆ ಗೊತ್ತಿದೆ. ಮಾಧ್ಯಮ ಅಂದ್ರೆ ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ ಅಂತ. ಯಾಕಂತಂದ್ರೆ ನಮ್ಮ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಒಂದು ಸಮಸ್ಯೆ ಆಗ್ತದೆ, ಏನಾದರೂ ಒಂದು ತಪ್ಪಾಗ್ತದೆ ಅಂತಂದ್ರೆ ಮಾಧ್ಯಮದ ಜವಾಬ್ದಾರಿ ಇದೆ ಇದನ್ನು ಎತ್ತಿ ತೋರಿಸಿ ಜನರಿಗೆ ತೋರಿಸೋದು. ಅದಕ್ಕೆ ಇವರು ಕೂಡ ಅದೇ ದಾರಿಯಲ್ಲಿ ಒಳ್ಳೆ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾರೆ ಅಂತ ನನಗೆ ಕೂಡ ನಂಬಿಕೆ ಇದೆ. ಅವರಿಗೆ ಒಳ್ಳೇದಾಗಲಿ ಅಂತ.